ಭೂಮಾಪನ ಇಲಾಖೆಯಲ್ಲಿ ಹೊಸದಾಗಿ ಖರೀದಿಸಿರುವ ಆಧುನಿಕ ಅಳತೆಯ 465 ರೋವರ್ ಉಪಕರಣಗಳನ್ನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಬೆಂಗಳೂರಿನಲ್ಲಿಂದು ಭೂಮಾಪಕರಿಗೆ ವಿತರಿಸಿದರು. ಈ ವೇಳೆ ಶಾಸಕ ರಿಜ್ವಾನ್ ಅರ್ಷದ್, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್ ಕಟಾರಿಯಾ, ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಆಯುಕ್ತ ಜೆ ಮಂಜುನಾಥ್, ಕಂದಾಯ ಇಲಾಖೆಯ ಆಯುಕ್ತ ಪೊಮ್ಮಲ ಸುನೀಲ್ ಕುಮಾರ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಧನ್ಯವಾದಗಳು ಸರ್. ಇದು ತಮ್ಮ ಮಾನ್ಯ ಸಚಿವರು ನಮ್ಮ ಇಲಾಖೆಯನ್ನು ಭೂಮಾಪಕರಿಗೆ ವಿತರಿಸಬೇಕು ಕೂಡಿ ಬಂದಿದೆ. ಬಹಳಷ್ಟು ಸರಳ ಸಜ್ಜನಿಕೆಯ.
ಬಳಿಕ ಕೃಷ್ಣ ಬೈರೇಗೌಡ, ಕಂದಾಯ ಇಲಾಖೆ ಆಡಳಿತದ ಅಡಿಪಾಯ, ಸರ್ಕಾರದ ಬೆನ್ನೆಲುಬು, ಸಾರ್ವಜನಿಕರ ದಿನನಿತ್ಯದ ಜೀವನದ ಮೇಲೆ ಪರಿಣಾಮ ಬೀರುವಂಥದ್ದು.
ಆದ್ರೆ ನಮ್ಮ
ಇಲಾಖೆಯಲ್ಲಿ 1008ನೇ ಇಸ್ವಿಯಿಂದಲೂ ಸರ್ವೆ ಕಾರ್ಯ ನಡೆಯುತ್ತಿದೆ. 1967ರಲ್ಲಿ ಮರು ಸರ್ವೆ ಕಾರ್ಯ ನಡೆದಿತ್ತು. ಈಗಲೂ ಹಳೆಯ ತಂತ್ರಜ್ಞಾನವನ್ನೇ ಬಳಸಲಾಗುತ್ತಿದೆ. ಇದರಿಂದ ಸಮಯ ವ್ಯರ್ಥವಾಗುತ್ತಿದೆ. ಇದನ್ನು ಮನಗಂಡು ಆಧುನಿಕ ತಂತ್ರಜ್ಞಾನಗಳನ್ನು ಸರ್ವೆ ಇಲಾಖೆಯಲ್ಲಿ ಅಳವಡಿಸಿಕೊಳ್ಳಲಾಗುತ್ತಿದೆ ಎಂದು ಹೇಳಿದರು. ಸರ್ವೆ ಮಾಡುವ ಸಮಯದಲ್ಲಿ ಮಿಲಿಮೀಟರ್ಗಳು ಆಚೆ ಈಚೆ ಆದರೂ ಸಾಕಷ್ಟು ಸಮಸ್ಯೆಯಾಗಲಿದೆ. ಈ ಹಿನ್ನೆಲೆಯಲ್ಲಿ ನಿಖರವಾಗಿ ಸರ್ವೆ ಮಾಡಲು ರೋವರ್ ಯಂತ್ರ ಸಹಕಾರಿಯಾಗಲಿದೆ. ತಂತ್ರಜ್ಞಾನವನ್ನು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವುದರಿಂದ ಸಿಬ್ಬಂದಿಯ ಮೇಲಿನ ಒತ್ತಡ 50%ಕ್ಕೂ ಹೆಚ್ಚು ಕಡಿಮೆಯಾಗಲಿದೆ ಎಂದು ಅವರು ಹೇಳಿದರು. ಕಂದಾಯ ಮತ್ತು ಸರ್ವೆ ಇಲಾಖೆಯಲ್ಲಿನ ಬದಲಾವಣೆಗೆ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ವೆ ಇಲಾಖೆಯಲ್ಲಿ ಆರಂಭದಿಂದ ಕೊನೆಯ ತನಕ ಪ್ರತಿಯೊಂದು ಕೆಲಸ ಕಾರ್ಯವನ್ನು ತಂತ್ರಜ್ಞಾನ ಆಧಾರಕ್ಕೆ ಒತ್ತು ನೀಡುವ ಮೂಲಕ ಎಲ್ಲ ವ್ಯವಸ್ಥೆಯನ್ನು ಡಿಜಿಟಲೀಕರಣ ಮಾಡಬೇಕು. ಇದರಿಂದ ಸಮಯವೂ ಉಳಿತಾಯವಾಗುವ ಜೊತೆಗೆ ಸಿಬ್ಬಂದಿಯ ಮೇಲಿನ ಅಧಿಕ ಹೊರೆ ಕಡಿಮೆಯಾಗಲಿದೆ ಎಂದರು.
ಇನ್ಸ್ಟ್ರೂಮೆಂಟ್ ಇರಬೇಕು, ಆ ರೀತಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳನ್ನ ನಾವು ಕೇಳ್ಕೊಂಡಿದ್ದೇವೆ. ಅವರು ಕೂಡ ಇದ್ರ ಬಗ್ಗೆ, ಸರ್ವೆ ಬಗ್ಗೆ ಬಹಳ ಆಸಕ್ತಿ ಇದ್ದಾರೆ. ಸರ್ವೆ ಸಮಸ್ಯೆಗಳ ಬಗ್ಗೆ ಮುಖ್ಯಮಂತ್ರಿಗಳು ಬಹಳ ಕಾಳಜಿ ಹೊಂದಿದ್ದಾರೆ. ಯಾಕಂದ್ರೆ ಎಲ್ಲೋದ್ರೂ ರಾಜ್ಯದಲ್ಲಿ ರೈತರು ಬಂದು ಸರ್ವೆ ವಿಷಯಗಳನ್ನ ಅವ್ರಿಗೂ ದೂರ ಹೇಳೋದ್ರಿಂದ ಈ ಸರ್ವೆ ಕೆಲಸ ಮಾಡಲೇಬೇಕು ಅನ್ನುವಂಥ ಸಂಕಲ್ಪ ಮುಖ್ಯಮಂತ್ರಿಗಳಿಗೂ ಕೂಡ ಇರೋದ್ರಿಂದ ಅವರು ಕೂಡ ಇದಕ್ಕೆ ನೀವು ಏನ್ ಬೇಕಾದ್ರೂ ಮಾಡಿ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಬದಲಾವಣೆ ನೀವೇನೇ ತಗೊಂಡು ಬಂದ್ರು ನಿಮ್ಗೆ ಏನ್ ಬೇಕೋ ಎಲ್ಲ ಸಪೋರ್ಟ್ ಮಾಡ್ತೀನಿ ಅಂತ ಒಂದ್ ಲೈನ್ ಅಲ್ಲಿ ಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ.
ಈಗ ನಾವು ಭಾರತ ಸರ್ಕಾರ
ದೂರದರ್ಶನದೊಂದಿಗೆ ರಾಜೇಂದ್ರ ಕುಮಾರ್ ಕಟಾರಿಯಾ, ರಾಜ್ಯದಲ್ಲಿ 50,000ಕ್ಕೂ ಅಧಿಕ ಸರ್ವೆ ಪ್ರಕರಣಗಳು ಬಾಕಿ ಇವೆ. ಹೊಸದಾಗಿ ರೋವರ್ ಯಂತ್ರಗಳನ್ನು ನೀಡುವುದರಿಂದ ಸರ್ವೆ ಕೆಲಸ 5 ಪಟ್ಟು ಹೆಚ್ಚಾಗಲಿದೆ. ಜೊತೆಗೆ ನಿಖರವಾಗಿ ಜಮೀನಿನ ಚೌಕಟ್ಟು ನಿಗದಿಪಡಿಸುವಲ್ಲಿ ಸಹಕಾರಿಯಾಗಲಿದೆ ಎಂದರು.
ಖರೀದಿ ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ಸೆಕೆಂಡ್ ಫೇಸಲ್ಲಿ ಇನ್ನೂ 5,000 ರೋವರ್ಸ್ ಖರೀದಿ ಮಾಡಲಿಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಆ ಎಲ್ಲ ರೋವರ್ಸ್ ಬಂದರೆ ನಮ್ಮ ರಾಜ್ಯದಲ್ಲಿ survey speed will go almost 5 times, 5 to 6 times. Accuracy ಚೆನ್ನಾಗಿ ಬರುತ್ತೆ.
ಮಂಜುನಾಥ್, ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಸರ್ವೆ ಮಾಡುವುದರಿಂದ ಭೂಮಾಪಕರಿಗೆ ಅನುಕೂಲವಾಗಲಿದೆ. ಜೊತೆಗೆ ಸಮಯವೂ ಉಳಿತಾಯವಾಗಲಿದೆ ಹಾಗೂ ನಿಖರವಾಗಿ ಜಮೀನು ಅಳತೆ ಮಾಡಲು ನೆರವಾಗಲಿದೆ ಎಂದು ಹೇಳಿದರು.
ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಸರ್ವೇಯರು ಮೊದಲು ಈ ಚೈನ್ನ ಹಿಡ್ಕೊಂಡೋಗಿ ಅಳೆಯುವಂಥದ್ದು ಪ್ರಕ್ರಿಯೆ ಇತ್ತು, ಭಾಳಷ್ಟು ಟೈಮ್ ಹಿಡಿತಾ ಇತ್ತು. ಜೊತೆಗೆ ಅದಾದ ನಂತರ ಪೇಪರ್ನಲ್ಲಿ ಸ್ಕೆಚ್ ಮಾಡ್ತಾಯಿದ್ರು. ಇನ್ನು ಮುಂದೆ ಇದು ಡಿಜಿಟಲ್ ಸ್ಕೆಚ್ ನಾವು ಪ್ರಿಪೇರ್ ಮಾಡಲಿಕ್ಕೆ ಇದರಿಂದ ಆಗುತ್ತೆ.
ಸಾರ್ವಜನಿಕರಿಗೆ
ಸುನೀಲ್ ಕುಮಾರ್, ಭೂಮಾಪಕರಿಗೆ ರೋವರ್ ವಿತರಣೆ ಮಾಡುವುದು ಕ್ರಾಂತಿಕಾರಕ ಹೆಜ್ಜೆ, ಸರ್ವೆಯಲ್ಲಿ ಸುಧಾರಣೆಗೆ ಅನುಕೂಲವಾಗಿದೆ ಎಂದರು.
ಅದನ್ನು ಕೊಟ್ಟು ನಾಳೆ ಈ ಅರ್ಬನ್ ಸರ್ವೆಗೆ ಇಮಿಡಿಯೇಟ್ಲಿ ಬಳಸಬೇಕನ್ನೋದು ಸರ್ವೆ ಕಮಿಷನ್ ಅವರ ಪ್ಲಾನ್ ಆಗಿದೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ರೋವರ್ಸನ್ನು ನಾವು ಪರ್ಚೇಸ್ ಮಾಡಿದರೆ ಈಗ ಲೈಸೆನ್ಸ್ ಸರ್ವೇಯರ್ಸ್ ಏನು ಮಾಡ್ತಾ ಇದ್ದಾರೆ ಕೆಲಸವನ್ನು ನಾವು ಆಲ್ಮೋಸ್ಟ್.